ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ಇಂದಿರಾ ಏಕಾದಶಿ ಎಂದು ಕರೆಯುತ್ತಾರೆ. ಎಲ್ಲ ಏಕಾದಶಿಯಂತೆ ಇಂದಿರಾ ಏಕಾದಶಿ ಆಚರಣೆಯಿಂದಲೂ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಏಕಾದಶ ಇಂದ್ರಿಯಗಳಾದ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ ಹಾಗೂ ಮನಸ್ಸು, ಹೀಗೆ ಒಟ್ಟು 11 ಇಂದ್ರಿಯಗಳಿಂದ ಮಾಡಿದ ನಮ್ಮ ಎಲ್ಲ ಪಾಪಗಳು ಈ ಏಕಾದಶಿ ಉಪವಾಸ ಮಾಡುವುದರಿಂದ ಪರಿಹಾರವಾಗುತ್ತವೆ. ಹಾಗೂ ಈ ಏಕಾದಶಿ ಆಚರಣೆ ಮಾಡುವುದರಿಂದ ನಮಗೆ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ಏಕಾದಶಿಯು ಪಕ್ಷಮಾಸದಲ್ಲಿ ಬರುವುದರಿಂದ ಈ ಏಕಾದಶಿ ಆಚರಣೆಯಿಂದ ಹಾಗೂ ಏಕಾದಶಿ ದಿನ ಉಪವಾಸ ಮಾಡುವುದರಿಂದ ಪಿತೃಗಳು ಸಂತೃಪ್ತರಾಗಿ ಅವರಿಗೆ ಸದ್ಗತಿ ದೊರೆಯುತ್ತದೆ. ಪುರಾಣದಲ್ಲಿ ಈ ಇಂದಿರಾ ಏಕಾದಶಿಗೆ ಸಂಬಂಧಪಟ್ಟಂತೆ ಶ್ರೀಕೃಷ್ಣ ಧರ್ಮರಾಜನಿಗೆ ಹೇಳಿದ ಒಂದು ಕಥೆಯು ಬರುತ್ತದೆ. ಒಂದು ನಗರದಲ್ಲಿ ಒಬ್ಬ ಇಂದ್ರಸೇನ ಎಂಬ ರಾಜನಿದ್ದನು. ಅವನು ತನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೊಂದಿಗೆ ಕೂಡಿ ಧನ ಧಾನ್ಯ ಸಂಪತ್ತಿನಿಂದ ಕೂಡಿದವನಾಗಿ ಸುಖದಿಂದ ಚೆನ್ನಾಗಿ ರಾಜ್ಯಭಾರವನ್ನು ಮಾಡುತ್ತಿದ್ದನು. ಇವನಿಗೆ ವಿಷ್ಣುವಿನಲ್ಲಿ ಅಪಾರ ಭಕ್ತಿ ಇತ್ತು. ಅವನು ಯಾವಾಗಲೂ ಗೋವಿಂದ ನಾಮಸ್ಮರಣೆ ಮಾಡುತ್ತಾ ದೇವರ ಮಹಿಮೆಯನ್ನು ಕೇಳುತ್ತಾ ಕಾಲ ಕಳೆಯುತ್ತಿದ್ದನು. ಹೀಗಿರುವಾಗ ಒಮ್ಮೆ ನಾರದರು ಪರಮ ವಿಷ್ಣು ಭಕ್ತನಾದ ಇಂದ್ರಸೇನ ರಾಜನ ಹತ್ತಿರ ಬಂದಾಗ ರಾಜ ನಾರದರನ್ನು ಕರೆದು ಅವರಿಗೆ ಆಸನವನ್ನು ಕೊಟ್ಟು ಚೆನ್ನಾಗಿ ಆದರಿಸಿ ಸತ್ಕರಿಸಿದನು. ನಾರದರು ರಾಜನ ಕುಶಲೋಪರಿಯನ್ನು ಕೇಳಿದಾಗ ರಾಜನು ನಾರದರಿಗೆ, ತಮ್ಮಂಥ ಜ್ಞಾನಿಗಳ ದರ್ಶನ ಆಗಿದ್ದು ನನಗೆ ತುಂಬ ಸಂತೋಷವಾಗಿದೆ. ನಾನು ಮಾಡಿದ ಕೆಲವು ಒಳ್ಳೆಯ ಕರ್ಮಗಳಿಂದಾಗಿ ತಮ್ಮ ದರ್ಶನವಾಗಿದೆ, ತಮ್ಮ ಅನುಗ್ರಹವಾಗಬೇಕು ಎಂದು ಪ್ರಾರ್ಥಿಸುತ್ತಾನೆ. ನಂತರ ರಾಜನು ನಾರದರಿಗೆ ತಾವು ಬಂದ ಕಾರಣವೇನು ಎಂದು ಕೇಳಿದಾಗ ನಾರದರು, ನಾನು ಎಲ್ಲ ಲೋಕಗಳಲ್ಲಿ ಸಂಚರಿಸುತ್ತಾ ಯಮಲೋಕಕ್ಕೆ ಬಂದೆನು. ಅಲ್ಲಿ ಯಮನಿಂದ ಸತ್ಕರಿಸಿಕೊಂಡು ಕುಳಿತಾಗ ಅಲ್ಲಿ ಕೆಲವು ಧಾರ್ಮಿಕ ಪುಣ್ಯಾತ್ಮರಿದ್ದರು. ಅವರ ಮಧ್ಯದಲ್ಲಿ ನಿಮ್ಮ ತಂದೆಯನ್ನು ನಾನು ಕಂಡೆನು ಎಂದು ನಾರದರು ರಾಜನಿಗೆ ಹೇಳುತ್ತಾರೆ. ಯಮಲೋಕದಲ್ಲಿ 4 ಬಾಗಿಲುಗಳಿದ್ದು ಪೂರ್ವ, ಪಶ್ಚಿಮ, ಉತ್ತರ ಬಾಗಿಲಿನಲ್ಲಿ ಪುಣ್ಯಾತ್ಮರು ಹೋಗುತ್ತಾರೆ. ದಕ್ಷಿಣ ಬಾಗಿಲಿನಲ್ಲಿ ನರಕವಿದ್ದು ಅಲ್ಲಿ ಪಾಪಿಗಳು ಹೋಗುತ್ತಾರೆ. ಸ್ವಲ್ಪ ಪುಣ್ಯ ಮಾಡಿದವರು ಯಮಲೋಕದಲ್ಲಿ ಸುಖವನ್ನು ಪಡೆಯುತ್ತಾರೆ. ಅದರಂತೆ ಅದಕ್ಕಿಂತ ಸ್ವಲ್ಪ ಹೆಚ್ಚು ಪುಣ್ಯ ಮಾಡಿದವರು ಇಂದ್ರಲೋಕದಲ್ಲಿ, ಅದಕ್ಕಿಂತ ಹೆಚ್ಚು ಪುಣ್ಯ ಮಾಡಿದವರು ಬ್ರಹ್ಮಲೋಕದಲ್ಲಿ ಸುಖವನ್ನು ಪಡೆಯುತ್ತಾರೆ. ಹೆಚ್ಚೆಚ್ಚು ಪುಣ್ಯ ಮಾಡಿದಂತೆ ಮೇಲಿನ ಲೋಕವನ್ನು ಹೊಂದುತ್ತಾರೆ. ಇಲ್ಲಿ ಇಂದ್ರಸೇನನ ತಂದೆ ಯಮಲೋಕದಲ್ಲಿ ಇದ್ದಾರೆ. ಅಂದರೆ ಅವರು ಸ್ವಲ್ಪ ಪುಣ್ಯ ಮಾಡಿದ್ದಾರೆಂದು ತಿಳಿಯುತ್ತದೆ. ಆದರೆ ಅವರು ಅನೇಕ ದಾನ, ಧರ್ಮ, ಯಾಗ, ಯಜ್ಞ ಎಲ್ಲ ಮಾಡಿದ್ದರೂ ಸಹ ವ್ರತ ಉಪವಾಸಗಳನ್ನು ಮಾಡಿರುವುದಿಲ್ಲ. ಇದರಿಂದ ಅವರಿಗೆ ಮೇಲಿನ ಲೋಕಕ್ಕೆ ಹೋಗಲು ಆಗಲಿಲ್ಲ. ಅದಕ್ಕೆ ಇಂದ್ರಸೇನನ ತಂದೆಯು ನಾರದರಿಗೆ, ನೀವು ಭೂಲೋಕಕ್ಕೆ ಹೋಗಿ ನನ್ನ ಮಗನಿಗೆ ಭೇಟಿಯಾಗಿ ನಾನು ಮೇಲಿನ ಲೋಕಕ್ಕೆ ಹೋಗಲು ಏನಾದರೂ ಸತ್ಕಾರ್ಯವನ್ನು ಮಾಡು ಎಂದು ಹೇಳಿ ಕಳಿಸಿದಾಗ ನಾರದರು ಇಂದ್ರಸೇನನ ಹತ್ತಿರ ಬಂದು ಅವನ ತಂದೆಯ ಸಂದೇಶವನ್ನು ತಿಳಿಸಲು ರಾಜನ ಬಳಿ ಬರುತ್ತಾರೆ ಹಾಗೂ ರಾಜನ ತಂದೆಯ ಸಂದೇಶವನ್ನು ರಾಜನಿಗೆ ತಿಳಿಸುತ್ತಾರೆ. ಆಗ ರಾಜನು ನಾರದರಿಗೆ ಕೇಳುತ್ತಾನೆ, ನಾರದರೇ, ನನ್ನ ತಂದೆಯನ್ನು ಸ್ವರ್ಗಲೋಕಕ್ಕೆ ಕಳಿಸಲು ನೀವೇ ಏನಾದರೂ ಉಪಾಯವನ್ನು ಹೇಳಿ ಎಂದಾಗ ನಾರದರು ರಾಜನಿಗೆ ಹೇಳುತ್ತಾರೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಂದರೆ ಇಂದಿರಾ ಏಕಾದಶಿಯನ್ನು ನೀನು ಆಚರಣೆ ಮಾಡಿ ತಂದೆಗೆ ಸದ್ಗತಿಯಾಗಲಿ, ಮೇಲಿನ ಲೋಕ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸಿದರೆ ಏಕಾದಶಿ ಆಚರಣೆಯ ಪುಣ್ಯದಿಂದ ನಿಶ್ಚಿತವಾಗಿಯೂ ನಿನ್ನ ತಂದೆಗೆ ಸದ್ಗತಿಯಾಗಿ ಒಳ್ಳೆಯ ಮೇಲಿನ ಲೋಕ ಪ್ರಾಪ್ತಿಯಾಗುತ್ತದೆ. ಭಾದ್ರಪದ ಕೃಷ್ಣ ದಶಮಿಯಂದು ಶ್ರಾದ್ದವನ್ನು ಮಾಡಿ ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಫಲಾಹಾರವನ್ನು ಸೇವಿಸಬಹುದು. ಶ್ರಾದ್ದ ಮಾಡುವುದಾಗದಿದ್ದರೆ ಎಳ್ಳು ನೀರಿನಿಂದ ತರ್ಪಣವನ್ನು ಕೊಡಬೇಕು. ಇಲ್ಲವಾದರೆ ಒಬ್ಬ ಬ್ರಾಹ್ಮಣನಿಗೆ ಊಟಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೊಡಬೇಕು. ಅದೂ ಸಾಧ್ಯವಾಗದಿದ್ದರೆ ಒಂದು ಗೋವಿಗೆ ಹುಲ್ಲನ್ನಾದರೂ ತಿನ್ನಲು ಕೊಡಬೇಕು. ಇದರಿಂದ ಅವರ ಅಂತರ್ಯಾಮಿಯಾದ ಭಗವಂತನು ಪ್ರೀತನಾಗಿ ಪಿತೃಗಳಿಗೆ ಸದ್ಗತಿ ದೊರೆಯುತ್ತದೆ. ಕೆಲವೊಮ್ಮೆ ಗೋವು ಸಿಗದೇ ಇದ್ದರೆ ದೇವರ ಸ್ಮರಣೆ ಮಾಡಿ ಪಿತೃಗಳಿಗೆ ಸದ್ಗತಿಯಾಗಲಿ ಎಂದು ಪ್ರಾರ್ಥಿಸಬೇಕು. ಇದರಿಂದ ಪಿತೃಗಳಿಗೆ ಸದ್ಗತಿ ದೊರೆಯುತ್ತದೆ. ಮರುದಿನ ಇಂದಿರಾ ಏಕಾದಶಿಯಂದು ನಿರ್ಜಲ ಏಕಾದಶಿ ಉಪವಾಸ ಮಾಡಿ ದೇವರ ಸ್ಮರಣೆಯಲ್ಲೇ ಕಾಲವನ್ನು ಕಳೆದು ದ್ವಾದಶಿ ದಿನ ಪುನಃ ದಶಮಿಯಂತೆ ಶ್ರಾದ್ದವನ್ನು ಅಥವಾ ಎಳ್ಳು ನೀರಿನಿಂದ ತರ್ಪಣವನ್ನು ಅಥವಾ ಒಬ್ಬ ಬ್ರಾಹ್ಮಣನಿಗೆ ಭೋಜನವನ್ನು ಅಥವಾ ಹಸುವಿಗೆ ಹುಲ್ಲನ್ನು ತಿನ್ನಿಸುವುದು, ಹೀಗೆ ಯಾವುದು ಸಾಧ್ಯವೋ ಅದನ್ನು ಮಾಡಿ ನಂತರ ತಾನು ಭೋಜನ ಮಾಡಬೇಕು. ಯಾವುದೂ ಸಾಧ್ಯವಾಗದಿದ್ದರೆ ದೇವರ ನಾಮಸ್ಮರಣೆಯನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಪಿತೃಗಳಿಗೆ ಸದ್ಗತಿಯಾಗಲಿ ಎಂದು ಪ್ರಾರ್ಥಿಸಿ ತಾನು ಭೋಜನವನ್ನು ಮಾಡಿದರೂ ಸಹ ಪಿತೃಗಳಿಗೆ ಸದ್ಗತಿಯಾಗುತ್ತದೆ. ಈ ರೀತಿ ಇಂದಿರಾ ಏಕಾದಶಿಯನ್ನು ಆಚರಣೆ ಮಾಡಿ ಪದ್ಮನಾಭರೂಪಿ ಭಗವಂತನಿಗೆ ಸಮರ್ಪಿಸಬೇಕು. ಇದರಿಂದ ಎಲ್ಲ ಪಿತೃಗಳಿಗೆ ಸದ್ಗತಿಯಾಗಿ ಮೇಲಿನ ಲೋಕವನ್ನು ಪಡೆಯುತ್ತಾರೆ ಹಾಗೂ ಮನೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತದೆ.